ಹಸಿದ ಗರ್ಭಿಣಿ ಮೇಕೆ. ಕಾಡಿನ ಒಂಟಿ ಹಾದಿಯಲ್ಲಿ ಒಬ್ಬ ಗರ್ಭಿಣಿ ಮೇಕೆ ತಿರುಗಾಡುತ್ತಿತ್ತು. ಹೊಟ್ಟೆಯ ಭರದಿಂದ ತಿನ್ನಲು ಏನಾದರೂ ಬೇಕೆಂದು ಅದು ತೀವ್ರವಾಗಿ ಹುಡುಕತೊಡಗಿತು. ಆದರೆ ಸುತ್ತಮುತ್ತಲೇ ಬಿಸಿಲಿನ ಹಾನಿಯಿಂದ ಒಣಗಿದ ಹುಲ್ಲುಗಳು ಮಾತ್ರ ಕಂಡವು. ನೀರಿನ ಹುಡುಕಾಟದಲ್ಲೇ ಅದು ಒಂದು ಹಳ್ಳಿಯ ಹತ್ತಿರ ಬಂದು ತಲುಪಿತು. ಆ ಹಳ್ಳಿಯಲ್ಲಿ ಒಬ್ಬ ಕೃಷಿಕನು ತನ್ನ ತೋಟದಲ್ಲಿ ಹಸಿರು ಚಳ್ಳೆಗಿಡಗಳನ್ನು ಬೆಳೆಯುತ್ತಿದ್ದನು. ಮೇಕೆ ಅಲ್ಲಿಗೆ ಹೋಗಿ ಎಲೆಗಳನ್ನು ತಿನ್ನಲು ಯತ್ನಿಸಿದಾಗ ಕೃಷಿಕನು ಕೋಪಗೊಂಡು ಅದನ್ನು ಹೊಡೆದು ಓಡಿಸಿಬಿಟ್ಟ. ಆದರೆ ಮೇಕೆಯ ದುಃಖ ಭರಿತ ಮುಖವನ್ನು ನೋಡಿ ಅವನಿಗೆ ಕರುಣೆ ಉಂಟಾಯಿತು. ಮೇಕೆ ಗರ್ಭಿಣಿಯಾಗಿದೆ ಎಂಬ ವಿಷಯ ತಿಳಿದ ಕೃಷಿಕ ತನ್ನ ಮನಸ್ಸು ಮೃದುಗೊಳಿಸಿ ಅದರಿಗಾಗಿ ಹೊಸ ಹುಲ್ಲು ತಂದುಕೊಟ್ಟನು. ಮೇಕೆ ಸಂತೋಷದಿಂದ ಹೊಟ್ಟೆ ತುಂಬಾ ತಿಂದಿತು. ದಿನಗಳು ಕಳೆದಂತೆ ಅದು ಆರೋಗ್ಯದಿಂದ ಕರುಹು ಹುಟ್ಟಿತು. ಆ ಕೃಷಿಕನ ಕರುಣೆಯಿಂದ ಮೇಕೆಯು ಆರೋಗ್ಯವಂತ ಗಂಡು ಮೇಕೆ ಹುಟ್ಟಿಸಿ ಸಂತೋಷಪಟ್ಟಿತು. ಈ ಘಟನೆ ಕೃಷಿಕನ ಮನಸ್ಸನ್ನು ತಲುಪಿದ್ದು, ಅವನು ಭವಿಷ್ಯದಲ್ಲೂ ಪ್ರಾಣಿಗಳಿಗೆ ಸಹಾಯ ಮಾಡಬೇಕೆಂದು ತೀರ್ಮಾನಿಸಿತು. ಈ ಕಥೆಯ ಪಾಠ: ಪ್ರಾಣಿಗಳಿಗೆ ಸಹಾನುಭೂತಿ ತೋರಿಸುವುದು ಮನುಷ್ಯತ್ವದ ಗುರುತು.